ಹಂಗೆ ಕೇಳ್ತಾ ಇರೋದು, ದಿನಕ್ಕೆ ಎಷ್ಟು ಅರ್ನ್ ಮಾಡ್ತೀರಾ, ಅಂದರೆ ಎಷ್ಟು ದುಡಿತೀರಾ ಅಂತ ಕೇಳ್ತಾರೆ.
ಇದು ಕಟಿಂಗ್ ಫ್ರೂಟ್ ಸಲಾಡ್ ಮಾಡ್ಬೇಕಂತ ಹೇಳಿದ್ರೆ ಕಟಿಂಗ್ಸ್ ಒಂದು 4000, 4500 ಮಾಡ್ತೀವಿ.
ಹಾಂ, ಬರೀ ಕಟ್ಟಿಂಗ್ಸಿಂದ ಹೇಳಿ ನೋಡು. ದಿನಕ್ಕೆ 4000ಇಂದ 4500. ಹಾಂ,
ಮಾಡ್ತೀವಿ. ಇನ್ನು ಸೀಸನ್ ಚಾಲು ಆದರೆ 8-10 ಮಾಡಾನು.
ಕೊಡ್ತಾರೆ. ಇಲ್ಲಿ ಹಣ್ಣುಗಳನ್ನು ನಿಮಗೆ ಕಟ್ ಮಾಡಿ ಕೊಡ್ತಾರೆ. ನೋಡ್ತಾ ಇರ್ಬೋದು, ಹಣ್ಣಿನ ಅಂಗಡಿ ಇದೆ. Appu fruits and juice stall ಅಂತ ಇವ್ರದ್ದು ಹಣ್ಣಿನ ಅಂಗಡಿ ಹೆಸರು. ನೋಡ್ತಾ ಇರ್ಬೋದು, ಎಲ್ಲ ಥರದ ಹಣ್ಣುಗಳು ಇಲ್ಲಿ ಸಿಗ್ತವೆ. ನೀವೇನಾದರೂ ಇಲ್ಲಿ ರೋಡ್ ಸೈಡ್ ನೀವು ಓನ್ ವೆಹಿಕಲ್ಸಲ್ಲಿ ಹೋದರೂ ಕೂಡ ನೀವು ಇಲ್ಲಿ ನಿಲ್ಲಿಸ್ಬಿಟ್ಟು ಈ ಅಂಗಡಿಯಲ್ಲಿ ಬಂದು ತಗೊಂಡೋಗಿ. ಯಾಕಂದರೆ ಬೀದಿ ಬದಿ ವ್ಯಾಪಾರಿಗಳು ಬದುಕಬೇಕು. ಮತ್ತು ಈ ರೀತಿ ಅಗ್ರೆಸ್ ಇಂಥ ಈಟಿನ ಸಿಚುವೇಷನ್ನಲ್ಲಿ, ಇಂಥ ಬಿಸಿಲಲ್ಲಿ ಈ ಥರ ಒಳ್ಳೆ ಹಣ್ಣುಗಳನ್ನು ತಿಂದರೆ ನಿಮ್ಮ ಹೆಲ್ತಿಗೂ ಕೂಡ ಒಳ್ಳೆಯದು. ನೋಡ್ತಾ ಇರ್ಬೋದು, ಎಲ್ಲ ರೀತಿಯ ಹಣ್ಣುಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಅಣ್ಣಾರ, ನೀವು ಎಷ್ಟು ವರ್ಷದಿಂದ ಇಲ್ಲಿ DRR college opposite ನೀವು ಅಂಗಡಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ಸುಮಾರು ಒಂದು 20 ವರ್ಷ ಆಯ್ತು ನಾವು ಮಾಡ್ತಾ ಇದ್ವಿ ಇಲ್ಲಿ ಅಂಗಡಿ ರೋಡಲ್ಲಿ.
ಹಾಂ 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 ಹಾಂ
20 ವರ್ಷ ಆಯ್ತು. ಈಗೆಲ್ಲ ಹೊಸಬರು ಹೊಸಬರು ಎಲ್ಲ ಈಗ ತರಕಾರಿ ಕೆಲಸ ಮಾಡೋರೆಲ್ಲಾನು ಹಣ್ಣು ಮಾರಕತ್ಬಿಟ್ಟಿದ್ದಾರೆ ಈಗ.
ಹಾಂ ಹಾಂ ಹಾಂ
ಅವ್ರಿಗೆ ಏನಂತ ಹೇಳಿ ಕಲ್ಲಂಗಡಿ ಎಂತ ಕೊಡ್ಬೇಕಂತ ಗೊತ್ತಿರಲ್ಲ. ಸುಮ್ ಕಲ್ಲಂಗಡಿ ಎತ್ ಕೊಟ್ಬಿಡ್ತಾರೆ.
ಗೊತ್ತಿರಲ್ಲ.
ಯಾವ ತರ ಕೊಡ್ಬೇಕು, ಯಾವ ತರ ತಿನ್ನಿಸ್ಬೇಕಂತ ಅದು ಗೊತ್ತಿರಲ್ಲ ಜನಕ್ಕೆ.
ಹಾಂ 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 ಹಾಂ
ಸುಮ್ನೆ ಎಲ್ಲರೂ ಕಲ್ಲಂಗಡಿ ಮಾರಿದ್ರೆ ಆಗಲ್ಲ ವ್ಯಾಪಾರ.
ಹಾಂ ಅಂದರೆ ಅದಕ್ಕೆ ಎಕ್ಸ್ಪೀರಿಯನ್ಸ್ ಇರಬೇಕು. ಹಾಂ, ಎಕ್ಸ್ಪೀರಿಯನ್ಸ್ ಇರಬೇಕು.
ಎಕ್ಸ್ಪೀರಿಯನ್ಸ್ ಇರಬೇಕು. ಎಕ್ಸ್ಪೀರಿಯನ್ಸ್ ಇದ್ರೇನೆ ಕಲ್ಲಂಗಡಿ ವ್ಯಾಪಾರ.
ಅಂದರೆ ನೀವು ಹಣ್ಣುಗಳನ್ನು ಇಲ್ಲಿಂದ ತರೋಲ್ಲ, ಬೇರೆ ಕಡೆಯಿಂದ ತರಿಸ್ತೀರಿ.
ಇಲ್ಲ ಇಲ್ಲ, ಬೇರೆ ಕಡೆಯಿಂದ ತರ್ಸೋದು.
ಎಲ್ಲಿಂದ ತರಿಸೋದು ನೀವು?
ಕಲ್ಲಂಗಡಿ ತರ್ಸೋದು ತಮಿಳ್ನಾಡಿಂದ ತರಿಸ್ತೀವಿ, ತಮಿಳ್ನಾಡಿಂದ ತರಿಸ್ತೀವಿ, ಅಂಕೋಲದಿಂದ ತರಿಸ್ತೀವಿ.
ಮುಂದೆ ಬನ್ನಿ ಸರ್. ಹಾಂ ಹಾಂ
ನಮಗೆ ಕಲ್ಲಂಗಡಿ ಎಲ್ಲಿ ಇಷ್ಟ ಆಗುತ್ತೋ, ಚೆನ್ನಾಗಿ ಎಲ್ಲಿರುತ್ತೋ ಅಲ್ಲಿಂದ ತರಿಸ್ತೀವಿ.
ಹಾಂ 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 ಅಂದರೆ ನೀವು ಒಳ್ಳೆ ಹಣ್ಣುಗಳನ್ನು ಅಷ್ಟೇ ತರಿಸೋದು, ಮತ್ತು ಇಲ್ಲೆಲ್ಲೂ ಲೋಕಲಲ್ಲಿ ತರಿಸಲ್ಲ.
ಇಲ್ಲಿ ಲೋಕಲಲ್ಲಿ ಅಂದ್ರೆ ನಮ್ಮ ದಾವಣಗೆರೆ ಮಾರ್ಕೆಟಿಗೆ ಬೇಕಾದದ್ದು ನಮಗೆ ಇಷ್ಟ ಆಗಿದ್ದು ತರಿಸ್ತೀವಿ.
ಹಾಂ,
ನಮಗೆ ಇಂಪಾರ್ಟೆಂಟ್ ಏನು ವೆರೈಟಿ ಬೇಕಾಗುತ್ತೋ ಇಂಪಾರ್ಟೆಂಟ್ ಎಲ್ಲ ಬೆಂಗಳೂರಿಂದ ತರಿಸ್ತೀವಿ.
ಹೌದೇನು?
ಹಾಂ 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 ಹುಬ್ಳಿ, ಬೆಂಗಳೂರು ಇಲ್ಲಿಂದ ಎಲ್ಲ ತರಿಸ್ತೀರಿ.
ಬೆಂಗಳೂರು, ಹುಬ್ಳಿ. ಹಾಂ, ಹುಬ್ಳಿ, ಬೆಂಗಳೂರು ತರಿಸ್ತೀವಿ.
ಅದರಿಂದ ಒಳ್ಳೆ, ನಾನು ಟೇಸ್ಟ್ ಮಾಡಿದಂಗೆ ಬೇರೆ ಕಡೆ ಎಲ್ಲ ಟೇಸ್ಟ್ ಮಾಡಿದ್ದೀನಿ, ಇಲ್ಲಾಂದರೆ ನೀವು ಫ್ರೆಶ್ ಆಗಿ ಕೊಯ್ದು ಕೊಟ್ರಲ್ಲ, ಅದರಿಂದ ಒಳ್ಳೆ ಟೇಸ್ಟ್ ನಮಗೆ ಸಿಕ್ತು. ಮತ್ತು ಹನಿ ಕೂಡ ಹಾಕಿದ್ರಿ, ಅದರಿಂದ ಒಳ್ಳೆ ಟೇಸ್ಟ್ ಸಿಕ್ತು. ಈ ಥರ ಪೌಡ್ರನ್ನು ಹಾಕ್ತಾರೆ ಅವರು. ಇದರಿಂದ ಹಾಕೋದ್ರಿಂದ ಉಪ್ಪು, ಖಾರ ಪುಡಿ ಆ ಥರ ಇಲ್ಲೆಲ್ಲ ಫೆಸಿಲಿಟಿ ಇರುತ್ತೆ. ನೀವು ಬೇಕಾದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅಣ್ಣಾರೇ, ನಿಮಗೆ ಒಂದು ಅಂದಾಜು ಹಂಗೆ ಕೇಳ್ತಾ ಇರೋದು, ದಿನಕ್ಕೆ ಎಷ್ಟು ಅರ್ನ್ ಮಾಡ್ತೀರಾ, ಅಂದರೆ ಎಷ್ಟು ದುಡಿತೀರಾ ಅಂತ ಕೇಳ್ತಾರೆ.
ಇದು ಕಟಿಂಗ್ ಫ್ರೂಟ್ ಸಲಾಡ್ ಮಾಡ್ಬೇಕಂತ ಹೇಳಿದ್ರೆ ಕಟಿಂಗ್ಸ್ ಒಂದು 4000, 4000, 5000 ಮಾಡ್ತೀವಿ.
ಹಾಂ, ಬರೀ ಕಟ್ಟಿಂಗ್ಸಿಂದ ಹೇಳಿ ನೋಡೋಣ. ದಿನಕ್ಕೆ 4000ಇಂದ 4500. ಹಾಂ,
ಮಾಡ್ತೀವಿ. ಇನ್ನು ಸೀಸನ್ ಚಾಲು ಆದರೆ 8, 10 ಮಾಡಂಗೆ ಮಾಡ್ತೀವಿ.
ನೋಡಿ ಅಣ್ಣರು, ನೋಡಿ ಅಣ್ಣರು.
ಸೀಸನ್ ಚಾಲು ಆದರೆ. ಇನ್ನೂ ಚಳಿ ಇದೆ, ಇನ್ನು ಕ್ಲೈಮೇಟ್ ಕೋಲ್ಡ್ ಇದೆ, ಇನ್ನು ಜನಕ್ಕೆ ಅಷ್ಟು ತಿನ್ನಕ್ಕೆ ಇದಿಲ್ಲ.
ಹಾಂ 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 ಹಾಂ
ಇನ್ನೊಂದು ಈಗ ಫೆಬ್ರವರಿ ಈಗ 26ಕ್ಕೆ ಶಿವರಾತ್ರಿ ಇದೆ.
ಹಾಂ, ಶಿವರಾತ್ರಿ ಆದ ಚಳಿ ಸ್ಟಾರ್ಟ್ ಆಗತ್ತೆ, ಕ್ಲೋಸ್ ಆಗತ್ತೆ.
ಶಿವರಾತ್ರಿ ಆದ್ಮೇಲೆ ಆಮೇಲಿಂದ ಅದು ಇಲ್ಲ, ಚಳಿ ಕ್ಲೋಸ್ ಆಗುತ್ತೆ.
ಹಾಂ ಹಾಂ ಹಾಂ,
ಕ್ಲೋಸ್ ಆಗುತ್ತೆ. ಚಳಿ ಹೋಗಿದ ತಕ್ಷಣ ಇನ್ನೂ ಫಾಸ್ಟ್ ಆಗುತ್ತೆ.
ಅಂದರೆ ಜಾಸ್ತಿ ಬಿಸಿಲಾದಂಗೆ ನಿಮಗೆ ವ್ಯಾಪಾರ ಜಾಸ್ತಿ ಆಗತ್ತೆ.
ನಮಗೆ ವ್ಯಾಪಾರ ಜಾಸ್ತಿ ಆಗುತ್ತೆ. ಈಗ ಇನ್ನೂ ಕೋಲ್ಡೇ ಇದು.
ಹಾಂ ಹಾಂ ಹಾಂ, ಇನ್ನು ಕೋಲ್ಡ್. ಹಾಂ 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 ಹಾಂ.
ಕೋಲ್ಡೇ ಇರೋದು ಇದು ಜನಕ್ಕೆ. ಇನ್ನು ಇನ್ಮೇಲೆ ಇನ್ನೂ ಫಾಸ್ಟ್ ಆಗುತ್ತೆ.
ಅಂದರೆ ಅಣ್ಣರೇ, ಇದು ಕಾಲೇಜ್ ಆಪೋಸಿಟ್ ಇರೋದ್ರಿಂದ ನಿಮಗೆ ಒಂದು ಬೆನಿಫಿಟ್ ಆಗಿದೆನಾ?
ನಮ್ದು ಭಾಳ ಈಗ ನಾವು ನಮ್ದು ಅಂಗಡಿ ಇದ್ದಿದ್ದೇ ಕಾಲೇಜ್ ಅಪೋಸಿಟ್.
ಕಾಲೇಜ್ ಆಪೋಸಿಟ್
ಸುಮಾರು 20 ವರ್ಷದಿಂದನೂ ಇಲ್ಲೇ ಮಾಡ್ಕೊಂತ ಬಂದಿರೋದು ನಾವು.
ಸುಮಾರು 20 ವರ್ಷದಿಂದ ಕೂಡ ಸತತವಾಗಿ ಈ ಹಣ್ಣನ್ನು ಇವರು ಮಾಡ್ತಾ ಇದ್ದಾರೆ, ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಸತತವಾಗಿ 20 ವರ್ಷ ಈ ಹಣ್ಣಿನ ವ್ಯಾಪಾರವನ್ನೇ ಇವರ ಅಣ್ಣವರು ಮಾಡಿದ್ದಾರೆ. ಅಣ್ಣರೇ, ದಿನಕ್ಕೆ 4,000 ರಿಂದ 4,500 ಇವಾಗ ಅಂತ ಇದ್ದೀರಾ, ಮುಂದೆ 8,000 ರಿಂದ 8,500 ಆಗುತ್ತೆ ಅಂತಿದ್ದೀರಾ. ಈಗಿನ ಯುವ ಜನತೆಗೆ ನೀವೇನಂತ ಹೇಳ್ಬೋದು?
ನಾವು ಎಲ್ಲರೂ ಬಂದು ಬಂದು ತಿನ್ನಿ, ನಮ್ಮ ಹತ್ರ ಒಂದ್ಸತಿ ವಿಸಿಟ್ ಮಾಡಲಿ, ವಿಸಿಟ್ ಮಾಡಿ ತಿನ್ನಿ.
ಹಾಂ
ಚೆನ್ನಾಗಿ ಅನ್ಸಿದ್ರೆ ಅವರು ಅವ್ರ ಫ್ರೆಂಡ್ಸಲ್ಲಿ ಎಲ್ಲಿ ಯಾರು ಇರ್ತಾರೆ ಎಲ್ಲರೂ ಕಳಿಸ್ಕೊಡ್ತಾ ಇದ್ದಾರೆ.
ಹಾಂ
ಈಗೂ ಹಾಲಿ ಬರ್ತಾ ಇದ್ದಾರೆ.
ಹಾಂ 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 ಹಾಂ,
ಏನು ಕಸ್ಟಮರಿಗೆ ನಮಗೇನು ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಇಲ್ಲ.
ಕಸ್ಟಮರ್ ಆರಾಮಾಗಿ ಬರ್ತಾ ಇದ್ದಾರೆ.
ಹಾಂ,
ಚೆನ್ನಾಗಿ ನಾವು ಒಳ್ಳೆ ತಿನ್ಸಿದ್ರೆ ಯಾವತ್ತೂ ಕಸ್ಟಮರ್ ನಮ್ಗೆ ಬಿಡಲ್ಲ.
ಅಂದರೆ ಏನು ಗೊತ್ತಾ, ನೀವು ಒಳ್ಳೆ ಟೇಸ್ಟ್ ಕೊಟ್ರಿ ಅಂತ ಅಂದರೆ, ಒಳ್ಳೆ ಫ್ರೆಶ್ ಮಾಲ್ ಕೊಟ್ರಿ ಅಂತ ಅಂದರೆ, ಒಳ್ಳೆ ಟೇಸ್ಟ್ ಇರೋ ಹಣ್ಣನ್ನೇ ಕೊಟ್ರಿ, ಬೇರೆ ರೀತಿಯ ಮಾಡಲ್ಲ, ಮತ್ತು ಯಾವುದೇ ರೀತಿ ಮೋಸ ಮಾಡದೇ ಇರೋ ಥರ 20 ವರ್ಷದಿಂದ ಕೊಡ್ತಾ ಇರೋದಕ್ಕೆ ನಿಮಗೆ ಇಷ್ಟೊಂದು ವ್ಯಾಪಾರ ಆಗಿರ್ಬೋದು, ಇಷ್ಟು ಕಸ್ಟಮರು ಹುಡ್ಕೊಂಡು ಬಂದು ನಿಮ್ಮ ಹತ್ರ ಸೇಲ್ ಮಾಡ್ತಾ ಇದ್ದಾರೆ.
ಕಸ್ಟಮರ್ ಎಲ್ಲ ಹುಡ್ಕೊಂಡು.
ಯಾವುದೇ ವ್ಯಾಪಾರದಲ್ಲಾಗಲಿ ಸ್ನೇಹಿತರೆ, ನೀವು ಒಂದು ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡಬೇಕು. ಒಂದೇ ಸಲ ನಮಗೆ ವ್ಯಾಪಾರದಲ್ಲಿ ಲಾಭ ಆಗುತ್ತೆ ಅಂದರೆ ಆಗೋದಿಲ್ಲ. ನಿಮಗೆ ಫಸ್ಟಿಂಗ್ ಸ್ಟಾರ್ಟಿಂಗ್ ಯಾವ ರೀತಿ ಅನ್ನಿಸ್ತು?
ಯಾವುದು?
ಇದು ಎಕ್ಸ್ಪೀರಿಯನ್ಸ್ ಮಾಡ್ತಾ ಫಸ್ಟಿಗೆ ನೀವು ಅಂಗಡಿ ಓಪನ್ ಮಾಡಿದಾಗ ಏನು ಅನಿಸ್ತಾ ಇತ್ತು ನಿಮಗೆ?
ಸ್ಟಾರ್ಟಿಂಗ್ ನಮ್ಮ ಅಜ್ಜವರು ಜಯದೇವ ಸರ್ಕಲ್ ಅಲ್ಲಿ ಕಲ್ಲಂಗಡಿ ವ್ಯಾಪಾರ ಮಾಡ್ತಾ ಇದ್ರು.
ಎಲ್ಲಿ ಕಲ್ಲಂಗಡಿ ವ್ಯಾಪಾರ? ಹಾಂ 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 ಹಾಂ, ಜಯದೇವ ಸರ್ಕಲ್.
ಜಯದೇವ ಸರ್ಕಲ್ ಇದೆಯಲ್ಲ, ಜಯದೇವ ಸರ್ಕಲ್ ಮುರುಗಿ ಮಠ ಇದೆಯಲ್ಲ, ಅಲ್ಲಿಂದ ನಮಗೆ ಲಾಸ್ಟ್ ಇಲ್ಲಿ ಮಠ ಪ್ಲೇಸ್ ಸಿಕ್ಕಿದೆ.
ಹಾಂ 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 ಹಾಂ
ಪ್ಲೇಸ್ ನಮಗೆ ನಾವು ಹಳಬ್ರು ಅನ್ನೋದಕ್ಕೆ ಇಲ್ಲಿ ಪ್ಲೇಸ್ ಕೊಟ್ಟರೆ ನಮಗೆ.
ಹಾಂ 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 ಹಂಗಾಗಿ ನಿಮಗೆ ಇಲ್ಲಿ ಹಳೆ ಒಂದು 15 ವರ್ಷ 20 ವರ್ಷದಿಂದ ಮಾಡ್ತಾ ಇದ್ದೀರಿ ಅಂತ ಇಲ್ಲಿ ನಿಮಗೆ ಪ್ಲೇಸ್ ಕೊಟ್ಟಿದ್ದಾರೆ.
ನಮ್ಮ ಅಜ್ಜವ್ರು ಮಾಡ್ಕಂತ ಬಂದಿರೋ 40 ವರ್ಷ ಆಯಿತು, 40-45 ವರ್ಷ ಆಯಿತು ಅವ್ರು ಮಾಡ್ಕಂತ.
ಹೌದಾ? ಹಾಂ ಹಾಂ ಹಾಂ
ಅವ್ರು ಜಯಜ ಸರ್ಕಲ್ನಲ್ಲಿ ಕೊಯ್ತಿದ್ರು ಮೊದಲು, ಹಣ್ಣಿನ ವ್ಯಾಪಾರ ಮಾಡ್ತಿದ್ರು.
ಹಾಂ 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 ಹೌದು.
ಈಗ ನಾವು ಇಲ್ಲಿ ಮಠ ಈಗ ಅದಡಿ ರೋಡಿಗೆ DRR college opposite ಹಣ್ಣಿನ ಅಂಗಡಿನೂ fruits ಅಲ್ಲಿ ಕಟಿಂಗ್ ಮಾಡ್ತಾ ಇದ್ದೀವಿ.
ಹಾಂ ಅಣ್ಣರೇ, ಹಳೆ ಅಂಗಡಿ ಅಂತ ಹೇಳಿದ್ರಿ, ಅದು ಏನಾಯಿತು, ಅದು ಕತೆ ಏನು?
ಇಲ್ಲ, ಇಲ್ಲಿ ಏನೇನು ಪಕ್ಕಕ್ಕೆ ನಮ್ಮ ಕರೆಂಟ್ ಚಾರ್ಜ್ ಸರ್ಕ್ಯೂಟ್ ಆಗಿ ಹಣ್ಣಿನ ಅಂಗಡಿನೇ ಟೋಟಲ್ ಸುಟ್ಟೋಗ್ಬಿಡ್ತು.
ಹಾಂ, ಅದು ಶಾರ್ಟ್ ಸರ್ಕ್ಯೂಟ್ ಆಗಿ ಆ ರೀತಿ ಆಗಿದೆ.
ಹಾಂ, ಹಣ್ಣಿನ ಅಂಗಡಿ ದೊಡ್ಡ ಅಂಗಡಿ ಇತ್ತು ನಮ್ದು ಇಲ್ಲಿ.
ಹಾಂ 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 ಎಲ್ಲಿ ತಡಿ ಇದೆ ಇಲ್ಲೇ ಇದು ಶನೇಶ್ವರ ದೇವಸ್ಥಾನ ಸ್ನೇಹಿತರೆ.
ಇಲ್ಲೇ ಪಕ್ಕಕ್ಕೆ ಶನೇಶ್ವರನ ದೇವಸ್ಥಾನದ ಪಕ್ಕನೇ ಇದ್ದಿದ್ದು,
ಇದು DRR college. ಇದು ಪಕ್ಕದಲ್ಲೇ ಇತ್ತಂತೆ ಇವ್ರದ್ದು ದೊಡ್ಡ ಅಂಗಡಿ.
ಅದ್ರ ಪಕ್ಕನೇ ಇದ್ದಿದ್ದು.
ಇವರು ಹೇಳ್ತಾ ಇದ್ದಾರೆ ಪಾಪ ಶಾರ್ಟ್ ಸರ್ಕ್ಯೂಟ್ ಆಗಿ ಇವ್ರದ್ದು ಅಂಗಡಿ ಆ ಥರ ಸುಟ್ಟೋಗಿತ್ತು. ಇವಾಗ ಇಲ್ಲಿ ಓಪನ್ ಮಾಡಿದ್ದಾರೆ, ಅದೇ opposite DRR college opposite ಇಲ್ಲಿ ಓಪನ್ ಮಾಡಿದ್ದಾರೆ. ಬಂದು ಒಂದ್ಸಲಿ ವಿಸಿಟ್ ಕೊಟ್ಟು ಯಾವ ರೀತಿ ಇತ್ತು ಅಂತ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ಸ್ನೇಹಿತರೆ. ಧನ್ಯವಾದ ಅಣ್ಣರೇ ಇಷ್ಟು ಮಾತಾಡ್ಸಿದ್ದಕ್ಕೆ. ಬನ್ನಿ ಸ್ನೇಹಿತರೆ, ಇವಾಗ ಯಾವ ರೀತಿ ಇದೆ ಅಂತ ನೋಡೋಣ, ತಿಂದು ಒಂದ್ಸಲಿ ಟ್ರೈ ಮಾಡೋಣ. ಹಣ್ಣು ಇಲ್ಲಿ ಬೇರೆ ಅಂಗಡಿ ಥರ ಕಟ್ ಮಾಡಿ ಆವಾಗಲೇ ರೆಡಿ ಇಟ್ಟಿರೋದಿಲ್ಲ, ಇವಾಗ ತಾನೇ ಫ್ರೆಶ್ ಆಗಿ ಕಟ್ ಮಾಡಿ ಇಟ್ಟು ನಮಗೆ ಹಾಕ್ಕೊಡ್ತಾರೆ. ಆದ್ದರಿಂದ ಬೇರೆ ಅಂಗಡಿ ಥರ ಇಲ್ಲಿ ಒಬ್ಬೊಬ್ಬರು ಅಂಗಡಿ ನಾವು ಟ್ರೈ ಮಾಡಿ ನೋಡಿದ್ದೀನಿ, ಬೆಳಗ್ಗೆನೇ ಕಟ್ ಮಾಡಿ ಇಟ್ಟಿರ್ತಾರೆ, ಆಮೇಲೆ ಅವರು ನಮಗೆ ಕೇಳಿದ ತಕ್ಷಣ ಹಾಕ್ಕೊಡ್ತಾರೆ. ಇಲ್ಲಿ DRR college opposite ಆ ರೀತಿ ಅಲ್ಲ, ಇಲ್ಲಿ ಏನಂದರೆ ಅದೇ ತಾನೇ ಫ್ರೆಶ್ ಆಗಿ ಕಟ್ ಮಾಡಿ ಇಟ್ಟಿರ್ತಾರೆ, ನಮಗೆ ಬೇಕು ಅಂದ ತಕ್ಷಣ ಹಾಗೆ ನಮಗೆ ಹಾಕ್ಕೊಡ್ತಾರೆ. ಈ ಬಾಳೆಹಣ್ಣು, ಈ ಪಪ್ಪಾಯ ಹಣ್ಣು, ಡ್ರ್ಯಾಗನ್ ಫ್ರೂಟ್ ಕೂಡ ಹಾಕಿರ್ತಾರೆ. ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಸಖತ್ತಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಇಂಥ ಬಿಸಿಲಲ್ಲಿ ಬೇಕ್ರಿ ಐಟಮ್ಸನ್ನು ತಿನ್ನೋಕೆ ಹೋಗಬೇಡಿ. ಯಾವುದೇ ರೀತಿಯಲ್ಲಿ ಹೋಟ್ಲಲ್ಲಿ ಎಗ್ ರೈಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವುದೇ ರೀತಿಯನ್ನು ಫುಡ್ ತಿಂದಲೇ ಈ ರೀತಿ ಒಳ್ಳೆ ಹೆಲ್ತಿಗೆ ಆಗೋ ರೀತಿ ಈ ರೀತಿ ತಿನ್ನಿರಿ. ಹಂಗಂದ್ರೆ ನಿಮ್ಮ ಹೆಲ್ತು ಕೂಡ ಚೆನ್ನಾಗಿರುತ್ತೆ.
ಈ ಅಂಗಡಿಯಲ್ಲಿ ಬರೇ ಈ ರೀತಿ ವ್ಯಾಪಾರವನ್ನು ಬರೀ ಮಾಡೋದಿಲ್ಲ, ಇದರ ಜೊತೆಗೆ ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಭೇಟಿ ಆಗಲಿಕ್ಕೆ ಹೋಗಬೇಕಾದ್ರೆ ಆ ಸಮಯದಲ್ಲಿ ಏನು ಮಾಡ್ತೀರಿ ಅಂತ ಅಂದರೆ, ನೀವು ಗಿಫ್ಟನ್ನು ತಗೊಂಡೋಗಿರ್ತೀರಿ. ಗಿಫ್ಟ್ ಜೊತೆಗೆ ನೀವು ಹಣ್ಣು ಹಂಪಲುಗಳನ್ನು ಸಮೇತ ತೊಗೊಂಡೋಗಿರ್ತೀವಿ. ಆ ಹಣ್ಣು ಹಂಪಲುಗಳನ್ನು ಕೂಡ ಇವರು ಒಂದು ಬುಟ್ಟಿಯಲ್ಲಿ, ನೀವು ಸ್ಕ್ರೀನ್ನಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಒಂದು ಬುಟ್ಟಿಯಲ್ಲಿ ಗಿಫ್ಟ್ ಥರ ಇವರು ಕೂಡ ಮಾಡಿಕೊಡ್ತಾರೆ. ಈ ಕಾಂಟ್ಯಾಕ್ಟ್ ಕೂಡ ನೀವು ಮಾಡ್ಬೋದು. ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಹೋಗಿ ಅವರಿಗೆ ಕಾಲ್ ಮಾಡಿ ಬೇಕಾದರೆ ನೀವು ಎಲ್ಲಾದರೂ ಫಂಕ್ಷನಿಗಾಗಿರ್ಬೋದು, ಮದುವೆಗಾಗಿರ್ಬೋದು, ಈ ರೀತಿ ಅನೇಕ ಫಂಕ್ಷನ್ಗಳಿಗೆ ಕೂಡ ನೀವು ಈ ಕಾಂಟ್ಯಾಕ್ಟನ್ನು ಮಾಡಿ ಈ ಹಣ್ಣುಗಳ ಬುಟ್ಟಿಗಳನ್ನು ತಗೊಂಡೋಗಿ ಅವರಿಗೆ ಕೊಡಬಹುದಾಗಿದೆ. ಸ್ನೇಹಿತರೆ, ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ಧನ್ಯವಾದ.